ಸರ್, BJP ಯಾವತ್ತೂ ಕೂಡ ನಮ್ಮ ಶೋಷಿತ ಪೀಡಿತ ಧ್ವನಿಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಶಕ್ತಿ ತುಂಬಿಕೊಂಡ್ಬಂದಂಥ ಒಂದು ರಾಷ್ಟ್ರೀಯ ಪಕ್ಷ ಸರ್. ಕೇವಲ ಭಾಷಣಕ್ಕಷ್ಟೇ ಸೀಮಿತವನ್ನು ಮಾಡಲಿಲ್ಲ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕ್ಯಾಶ್ ಸರ್ವೆನೂ ಕೂಡ ಜನಗಣತಿ ಜೊತೆಗೆ ಅದನ್ನು ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ಸಂದರ್ಭ ಇಷ್ಟೇ ಹೇಳೋದು, ಜಾತಿಯನ್ನು ಎತ್ಕಟ್ಟಿ ರಾಜಕೀಯ ಲಾಭವನ್ನು ಮಾಡ್ಕೊಳ್ಳುವಂಥ ಉದ್ದೇಶ ಭಾರತೀಯ ಜನತಾ ಪಕ್ಷಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಯಾವುದೂ ಕೂಡ ಇಲ್ಲ. ನಿಜವಾದ ಕಳಕಳಿಯನ್ನು ಇಟ್ಕೊಂಡು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದವರನ್ನು ಅವರನ್ನು ಗುರುತಿಸಿ ಅವರಿಗೆ ಪೂರಕವಾದಂಥ ಒಂದು ಸಮಾನಾಂತರವಾದಂಥ ಪರಿಸ್ಥಿತಿಯನ್ನು ನಿರ್ಮಾಣವನ್ನು ಮಾಡಲಿಕ್ಕೆ ಜಾತಿ ಗಣತಿ ಅವಶ್ಯಕವಾಗಿದೆ ಅಂತೇಳಿ ಪ್ರಧಾನಮಂತ್ರಿಗಳೇ ಸ್ವತಃ ಹೇಳಿ ಇವತ್ತು ಆ ದಿಕ್ಕಲ್ಲಿ ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಹಾಗಾಗಿ ಅವ್ರು ನೋಡಿಕೊಂಡು ಇವ್ರು ಕಾಪಿ ಮಾಡಿದ್ರು ಇನ್ನೊಂದು ಇದು ಯಾವುದು ಕೂಡ ಅವಶ್ಯಕತೆ ಇಲ್ಲ. ಇದು ಸ್ವಾತಂತ್ರ್ಯ ಪೂರ್ವದಲ್ಲಿ ಅವತ್ತು ಬ್ರಿಟಿಷ್ ಕಾಲದಲ್ಲಿ ಒಂದು ಪ್ರಯತ್ನಗಳು ಆಗಿತ್ತು. ಅದಾದಮೇಲೆ ಇವತ್ತು ಅನೇಕ ಇತಿಹಾಸಗಳು ದಾಖಲೆಗಳನ್ನು ಹಿಂದೆ ದೇಶ ನಡೆಸಿದ್ರು ಯಾರು ಮಾಡಲಿಕ್ಕಾಗಲಿಲ್ಲ. ಅದನ್ನೆಲ್ಲ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಅಚ್ಚುಕಟ್ಟಾಗಿ ಇವತ್ತು ಮಾಡಿಕೊಂಡಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದರಲ್ಲಿ ಯಾರೂ ಕೂಡ ಜಾತಿಯನ್ನು ಎತ್ಕಟ್ಕೊಂಡು ರಾಜಕೀಯ ಲಾಭ ಮಾಡ್ಕೊಳ್ಳೋಂಥ ಅವಶ್ಯಕತೆ ಯಾರಿಗೂ ಕೂಡ ಇಲ್ಲ, ನಮಗೂ ಕೂಡ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಬಿಜೆಪಿಯವರಿಗೆ ಮೋದಿ ಅವರು ಹೇಳದ ಮೇಲೆ ಅರ್ಥ ಆಗಿದೆ ಯಾಕೆ ಜಾತಿ ಗಣತಿಗೆ ಸಂಬಂಧಪಟ್ಟಂಗೆ. ರಾಜ್ಯ ಸರ್ಕಾರ ಮಾಡಿದಾಗ ವಿರೋಧ ಮಾಡಿದ್ರು, ಆದ್ರೆ ಮೋದಿ ಅವರು ಹೇಳ್ತಿದ್ದಂಗೆ ಅದನ್ನ ಸ್ವಾಗತ ಮಾಡಿದ್ರು. ಈ ಬಗ್ಗೆ ಏನಕ್ಕೆ ಅಲ್ವಾ ಇದು?
ಸರ್, ಇದರಲ್ಲಿ ಉದ್ದೇಶ ತುಂಬ ಮುಖ್ಯ ಇರುತ್ತೆ ಸರ್. ಉದ್ದೇಶ ಮತ್ತು ಇದರ ಇಂಪ್ಲಿಮೆಂಟೇಷನ್, ಇದು ನಮ್ಮ ಕರ್ತವ್ಯ. ನಾವು ಏನೋ ನಿಮಗೆ ಬಹುಮಾನ ಕೊಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಅದನ್ನು ಮಾಡ್ಕೊಳ್ಳದೆ ನಮ್ಮ ಕರ್ತವ್ಯವನ್ನು ನಿರ್ವಹಣೆಯನ್ನು ಗೌರವ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ರಾಜ್ಯದಲ್ಲಿ ಇದನ್ನು ಸಮಾಜ ಸಮಾಜ ಮಧ್ಯೆ ಎತ್ಕಟ್ಟಿ ಕೆಳಗಿದ್ದಂಥವ್ರನ್ನ ಮಲ್ಕೊಂಡವ್ರನ್ನು ಕೂಡ, ಮಲ್ಕೊಂಡವ್ರು ಅಂದರೆ ಅನೇಕ ಬಹುಸಂಖ್ಯಾತ ಸಮಾಜಗಳನ್ನು ಸಬ್ ಕಮ್ಯುನಿಟಿಯಾಗಿ ಡಿವೈಡ್ ಮಾಡಿ ಅವ್ರಿಗೆ ಯಾವ ಉದ್ದೇಶದಿಂದ ಅವ್ರು ಇನ್ನೊಂದು ಕಮ್ಯುನಿಟಿಯನ್ನು ಮೇಲೆ ತರಬೇಕು, ಇನ್ನೊಂದು ಧರ್ಮವನ್ನು ಮೇಲೆ ತೋರಿಸ್ಕೊಬೇಕು, ಯಾವ ಜನಸಂಖ್ಯೆಯನ್ನು ಹೆಚ್ಚಿಗೆ ತೋರಿಸ್ಬೇಕು ಅನ್ನೋದಿತ್ತು. ಅದರಲ್ಲಿ ಅವರ ಉದ್ದೇಶ ಸ್ಪಷ್ಟವಾಗಿ ಕಾಣ್ತಾ ಇದೆ. ಒಂದು ಕಡೆಗೆ ನಾವು ಅಲ್ಪಸಂಖ್ಯಾತರು ಅಂತ ಹೇಳ್ತೀವಿ, ಅವರನ್ನು ಮೊದಲನೇ ಸ್ಥಾನಕ್ಕೆ ತಂದು ತೋರ್ಸೋಕ್ಕೋಸ್ಕರ ಬಹುಸಂಖ್ಯಾತರನ್ನು ಉಪಪಂಗಡಗಳನ್ನು ಸಬ್ ಕ್ಯಾಸ್ಟ್ ಆಗಿ ಡಿವೈಡ್ ಮಾಡಿ ಅದನ್ನ ಮೇಲೆ ತರುವಂಥ ಪ್ರಯತ್ನ. ಅಂದರೆ ಈ ರೀತಿ ಈ ಕೆಲವು ಧರ್ಮವನ್ನು ಜಾತಿಯನ್ನು ಎತ್ಕಟ್ಟೋ ಮುಖಾಂತರ ರಾಜಕಾರಣ ಮಾಡಲಿಕ್ಕೆ ಏನು ಹೊರಟಿದ್ದಾರೆ, ಅದಕ್ಕೆ ನಾವು ವಿರೋಧ ಮಾಡಿದ್ದೇವೆ ಹೊರತು ಈ ಒಂದು ಸರ್ವೆ ಮಾಡೋ ವಿಚಾರದಲ್ಲಿ ನಮ್ದು ಯಾವುದೂ ಕೂಡ ವಿರೋಧ ಇಲ್ಲ ಸರ್.
ಹಿಂದೆ ಸರ್ವೆಗಳು ಎರಡು ಸರಿ ಆದ್ರೂ ಒಂದ್ಸರಿ ಸರ್ವೆ ರಿಪೋರ್ಟ್ ಆದಾಗ ಅವರೇ ಯಾರು ಕಮಿಷನರ್ ಅಪಾಯಿಂಟ್ ಆಗಿದ್ರು ಅವರೇ ವಾಪಸ್ ತಗೊಂಡು ಹೊರಟೋದ್ರು. ಇದರಿಂದ ಇಂಟರ್ನಲ್ ರಿಸರ್ವೇಷನ್ ಪಾಲಿಸಿ ಮತ್ತೆ ತೊಂದರೆ ಆಗತ್ತೆ ಅದಕ್ಕೆ. ಹಾಗಾಗಿ ಅದರ ನಂತರ ಬಂದಂತಹ ಮಂಡಲ್ ಕಮಿಷನ್ ರಿಪೋರ್ಟ್ ಇಂದ ಆದಂತಹ ಗಲಾಟೆಗಳು, ತೊಂದರೆಗಳು ನಮಗೆ ಗಮನಕ್ಕೆ ಇದು ಮತ್ತೆ ಅದೇ ಥರ ಒಂದು ವಿಷಯಕ್ಕೆ ಇದಾಗ್ಬೋದಾ, ನಾಂದಿ ಆಗ್ಬೋದಾ?
ಸರ್, ನಮ್ಮ ಸರ್ಕಾರ, ಗೌರವಾನ್ವಿತ ಪ್ರಧಾನಮಂತ್ರಿಗಳು ಯಾವುದೇ ವಿಚಾರವನ್ನು ಕೈ ಎತ್ಕೊಂಡ್ರೂ ಕೂಡ ಒಂದು ತಾತ್ವಿಕ ಅಂತ್ಯಕ್ಕೆ ಮುಟ್ಟಿಸುವಂಥ ದಿಕ್ಕಿನಲ್ಲಿ ಇವತ್ತು ಎಲ್ಲದರಲ್ಲೂ ಕೂಡ ಯಶಸ್ವಿಯಾಗಿ ಮಾಡ್ಕೊತ ಬಂದೆ. ಅನೇಕ ವಿಚಾರದಲ್ಲಿ ನಿಜವಾದ ಜಮ್ಮು ಕಾಶ್ಮೀರಕ್ಕೆ ಆ ಆರ್ಟಿಕಲ್ 370 ವಾಪಸ್ ತೆಗೆದುಕೊಂಡು ಅಲ್ಲಿಯ ಒಂದು ಆರ್ಥಿಕ ಪ್ರವಾಸ ಒಂದು ಜಗತ್ತಿಗೆ ಶಕ್ತಿ ತುಂಬುವಂಥ ಕಾರ್ಯವನ್ನು ಮಾಡ್ಕೊತ ಬಂದರು. ರಾಮ ಮಂದಿರ ನಿರ್ಮಾಣ ಇರ್ಬೋದು, ಈ ರೀತಿ ಮಹಿಳಾ ರಿಸರ್ವೇಷನ್ ಬಗ್ಗೆ ಮಾತಾಡ್ತಿದ್ದಾರೆ. ಪಾರ್ಲಿಮೆಂಟ್ ಇಂಪ್ಲಿಮೆಂಟ್ ಆಗಿದ್ದು ನಾಳೆ ಫೀಲ್ಡಿಗೆ, ಅಂದರೆ ದೇಶಕ್ಕೆ ನಾಳೆ ಬರುವಂಥ ಚುನಾವಣೆ ಇಂಪ್ಲಿಮೆಂಟೇಷನ್ ದಿಕ್ಕಲ್ಲಿ ಇರ್ಬೋದು. ಅಂದರೆ ಈ ರೀತಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರೆ ಅದನ್ನು ತುದಿ ಮುಟ್ಟಿಸುವಂಥ ಒಂದು ಕಮಿಟ್ಮೆಂಟ್ ಇರುವಂಥ ನಾಯಕತ್ವ ಮೋದಿಜಿಯವ್ರದ್ದು ಇರೋದ್ರಿಂದ ಯಾವುದೇ ಅನುಮಾನಗಳು ನಮ್ಮ ಸರ್ಕಾರದ ಬಗ್ಗೆ ಬೇಡ ಅಂತ ನಾನು ವಿನಂತಿಯನ್ನು ಮಾಡ್ತೇನೆ ಸರ್.
ಸರ್, ಒಳ ಮೀಸಲಾತಿ ಬಗ್ಗೆ ಸಿಎಂ ಸಭೆ ಮಾಡಿದ್ರು ಎಲ್ಲ ಒಂದ್ ಕಡೆ ಅವರಲ್ಲೇ ಒಂದು ಸ್ವಲ್ಪ ಗೊಂದಲ ಇದೆ. ಇದು ಮುಂದಕ್ಕೆ ಹಂಗೆ ಸರ್, ನಿಮ್ಮ ಬಿಜೆಪಿ ಮತ್ತೆ.
ಏನಾಗಿದೆ, ಅವ್ರ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಈ ಒಂದು ರಾಜ್ಯದ ಮೀಸಲಾತಿ ಆಟವನ್ನು ಆಡುವಂಥ ಒಂದು ಪ್ರಯತ್ನ ಅವರಲ್ಲೇ ಆ 2-3 ಗುಂಪಿನ ಮಧ್ಯೆ ನಡೀತಾ ಇದೆ. ಈ ಬೆಂಕಿಯ ಚೆಂಡನ ಒಂದು ಕೈಯಿಂದ ಇನ್ನೊಂದು ಕೈ ಎಸಿತಾರಲ್ಲ, ಆ ರೀತಿ ಅವರಲ್ಲೇ ಈ 3-4 ಗುಂಪಲ್ಲಿ ಕಳೆದ ಒಂದು ತಿಂಗಳಿಂದ 2-3 ಕ್ಯಾಬಿನೆಟ್ ಆದರೂ ಕೂಡ ತೀರ್ಮಾನ ತಗೊಳ್ಲಿಕ್ಕೆ ಬರಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಇವತ್ತೇನು ಅವರಲ್ಲಿರುವಂಥ ಒಳಜಗಳ, ಗೌರವಾನ್ವಿತ DK Shivakumar ಅವರು ನಾನು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅನ್ನೋದು, ಇದ್ರ ಮಧ್ಯ ಆ ನಮ್ಮ ದಲಿತ ನಾಯಕರುಗಳನ್ನು, ಕಾಂಗ್ರೆಸ್ ನಾಯಕರುಗಳನ್ನು ಮೆಚ್ಚೋಕ್ಕೋಸ್ಕರ ಈ ರೀತಿಯಿಂದ ಕೆಲವು ಆಟೋಟಗಳನ್ನು ಇವತ್ತು ಮಾಡುವಂಥ ಪ್ರಯತ್ನ ಇವತ್ತು ಆಗ್ತಿದೆ ಹೊರತು ಯಾವುದೇ ಪ್ರಾಮಾಣಿಕತೆ ಇಲ್ಲ ಸರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.